ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಮತ್ತೆ ಬೀದರ್ ಲೋಕಸಭೆ ಟಿಕೆಟು ಪ್ಲಸ್ಸು ತಮ್ಮ ಆರ್ ಕೆ ಪಾಟೀಲ್ ಅವ್ರಿಗೆ ಅಲ್ಲಿ ಬಿ ಜೆ ಪಿ ಟಿಕೆಟ್ ಕೊಡ್ತೀವಂತೇನೋ ಅಶ್ಯೂರ್ ಕೊಟ್ಟಿದ್ರಂತೆ.
ಇಲ್ಲ ಇಲ್ಲ, ಲೋಕಸಭಾ ಇಲ್ಲ, ಏ ಅದೆಲ್ಲ ಅದೆಲ್ಲ ಸುಳ್ಳು ಸುಳ್ಳು ಸುಳ್ಳು.
ಹ್ಞೂ
ಅಂಥ ದೊಡ್ಡ ವ್ಯಕ್ತಿ ಅವರೇನಲ್ಲ,
ಹ್ಞೂ
ಟಿಕೆಟ್ ಕೊಡಿಸುವಷ್ಟು ದೊಡ್ಡವರು ಅವರಲ್ಲ. ಅಲ್ಲಿ ಅಲ್ಲೇ ಹೈಕಮಾಂಡ್ ಇದೆ, ಪಾರ್ಟಿ ಇದೆ, ಇದು ಯಾವುದು ವಿಷಯ ಬಂದಿಲ್ಲ.
ಹ್ಞೂ ಹ್ಞೂ
ನಾನು ನನ್ನನ್ನು ಆ ಕಡೆ ಎಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರು.
ಅಲ್ಲ, ಈಗಾಗಲೇ ಪ ದೆಹಲಿಲಿ ಪಿ ಎಂ ಜೊತೆ ಮಾತುಕತೆನೂ ಆಗಿದೆ. ನಾಲ್ಕು ಜನ ಮಂತ್ರಿಗಳು ಮಂತ್ರಿಗಳು
ಒಂದಿಷ್ಟು ಶಾಸಕ ಸಚಿವರದ್ದು
ಒಂದಿಷ್ಟು ಶಾಸಕ
ಆಲ್ರೆಡಿ ಆಗಿದೆ.
ಆಗಿದೆ ಅಂತ, ನಲವತ್ತೈದು ಜನ.
ಐವತ್ತು ಜನ ಹೋಗ್ಲಿಕ್ಕೆ ರೆಡಿ ಆಗ್ಯಾರ.
ಸುಳ್ಳೆಲ್ಲ ಸುಳ್ಳು, ಯಾರೂ ಹೋಗಲ್ಲ, ಯಾರೂ ಹೋಗಲ್ಲ,
ಹ್ಞೂ
ನಿನ್ನೆ
ಎಲ್ಲರೂ
ನಿನ್ನೆ ನಾಲ್ಕು ನಿನ್ನೆ ನಾಲ್ಕು ಜನ ಸಚಿವರುಗಳು ಭೇಟಿಯಾಗಿದ್ದಾರೆ, ಖುದ್ದಾಗಿ ಪಿ ಎಂ ಅವ್ರಿಗೆ ಭೇಟಿಯಾಗಿದ್ದಾರೆ.
ದಿವಸ ಸಚಿವರೇ ಭೇಟಿಯಾಗಿದ್ದಾರೆ ಪಿ ಎಂ ಅವರಿಗೆ ಅಂತ. ಕಾಂಗ್ರೆಸ್ಸಿಂದ ಐವತ್ತು ಜನ
ಹಾಂ
ಎಲ್ಲ ಸುಳ್ಳು ರೀ.
ಹೋಗ್ಲಿಕ್ಕೆ.
ನಾಲ್ಕು ಜನ ಮಂತ್ರಿಗಳು ಭೇಟಿ ಆಗೋದು ಇದು ರಾಷ್ಟ್ರೀಯ ನ್ಯೂಸ್ ಆಗ್ತದೆ ಎಷ್ಟೊತ್ತನ. ಇದು ಎಲ್ಲ ಸುಳ್ಳು.
ಬಿ ಜೆ ಪಿ ಮುಖಂಡರನ್ನ ಯಾರು ಭೇಟಿಯಾಗಿಲ್ಲ.
ಯಾರು
ಬಿ ಜೆ ಪಿ ಮುಖಂಡರು ಯಾರಿಗೂ ಭೇಟಿಯಾಗಿಲ್ಲ.
ಯಾರು ಭೇಟಿಯಾಗಿಲ್ಲ, ಆಗ ಆಗೋದಿಲ್ಲ, ಆಗೋದಿಲ್ಲ.
ಓಕೆ.
ಸರ್, ಆಫರ್ ಏನೇನು ಆಫರ್ ಕೊಟ್ಟರು ಸರ್ ನಿಮಗೆ?
ಇದು ಏನು ನಾನೇನು ಕಮ ದುಡ್ಡಿನ ವ್ಯವಹಾರ ಬಗ್ಗೆ ಹೇಳು, ನಿಮಗೆ ಎಲೆಕ್ಷನ್ ಖರ್ಚೆಲ್ಲ ಕೊಡ್ತೀವಿ, ನೀವು ರಾಜೀನಾಮೆ ಕೊಟ್ಟು ಬರ್ರಿ, ಮುಂದೆ ಅದಕ್ಕೆ ಅಧಿಕಾರಕ್ಕೆ ಬಂದರೆ ಮಂತ್ರಿ ಮಾಡ್ತೀವಿ, ಅದು ಇದು ಅಂತ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಅಲ್ಲ ಸರ್, ಈಗ ಯಾಕಂದರೆ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ, ಚುನಾವಣೆಗೆ ಖರ್ಚು ಕೊಡ್ತೀವಿ ಅಂತ ಅನ್ನೋದೇ.
ಇದು ಆಗಿನೂ ಮತ್ತೆ ಎರಡು ತಿಂಗಳಾಯಿತು ನಾನು ನನಗೆ ಭೇಟಿ ಮಾಡಿ, ಎರಡು ತಿಂಗಳಾಯಿತು ಈಗಲ್ಲ.
ಹ್ಞೂ ಓಕೆ, ಅಂದರೆ ಎರಡು ತಿಂಗಳಿಂದ ನಿರಂತರವಾಗಿ ಇವತ್ತು ನಡೀತಾ ಇದೆ ಅಂದರೆ.
ಗೊತ್ತಿಲ್ಲ, ನಾನು ರೆಸ್ಪಾನ್ಸ್ ಕೊಡಲಿಲ್ಲ. ನನ್ನ ಕಡೆ ಮತ್ತೊಂದು ಸಲ ಅವರು ಫೋನ್ ಮಾಡಿಲ್ಲ, ಬರಲಿಲ್ಲ,
ಮತ್ತು ನಿಮ್ಮ ಸಹ ಮತ್ತೆ ಬೇರೆ ಕಲೀಗ್ಸ್ ಎಮ್ ಎಲ್ ಎಗಳಿಗೆ ಯಾರಿಗಾದರೂ ಅವ್ರಿಗೇನಾದರೂ ಮಾಡಿದ್ರು?
ಇಲ್ಲ ಮಾಡಿಲ್ಲ.
ಇದು ಯಾವಾಗ ಸರ್ ಆಫರ್ ಬಂದಿದ್ದು ನಿಮಗೆ?
ಎರಡು ತಿಂಗಳ ಹಿಂದೆ.